ನನ್ನ ಹೆಸರು ಅಂಕರಾಜ್ ಅಂತೇಳಿ ಸರ್. ನಾನು ಸಾಗರ ಗ್ರಾಮದವರು. ಇವರು ನಮಗೆ ಸಂಬಂಧ ಅಂದರೆ ನಮ್ಮ ಸೋದರತ್ತೆ ಮಗಳ ಮಗ ಆಕ್ಸಿಡೆಂಟ್ ಅಂತೇಳಿ ಅವರು ಸೃಷ್ಟಿ ಮಾಡಿರೋದು. ಅದು ಆಕ್ಸಿಡೆಂಟ್ ಅಲ್ಲ ಸರ್ ಅದು. ಯಾಕಂದರೆ ಪೊಲೀಸ್ನವ್ರು ಕೆಲವರು ಫೋಟೋಗಳನ್ನ ತೋರಿಸಿದ್ರು. ಕೆಲವೊಂದು ಫೋಟೋ ತೋರಿಸೋ ತನಕ ಅವ್ರು ಆ- ಆ ಜಾಗದಲ್ಲಿ ಸರ್ ಪ್ರೀ ಪ್ಲ್ಯಾನ್ ಮಾಡಿ ಇವರು ಅದನ್ನು ಬಾಡಿನ ತಗೊಂಡು ಮಲಸಿ ಬೈಕ್ನ ರೇಸ್ ಮಾಡಿ ತಳ್ಳಿದ್ದಾರೆ ಸರ್. ಆ ಬೈಕು ಪಲ್ಸರ್ ಬೈಕ್ ಅಂತೇಳಿ, ಅದು ಯಾವುದೇ ಥರದ ಡ್ಯಾಮೇಜ್ ಆಗಿಲ್ಲ, ಬೈಕು ಒಂದು ಚೂರು ಡ್ಯಾಮೇಜ್ ಆಗಿಲ್ಲ. ಮತ್ತು ಅವ್ನು ಬಿದ್ದು ಮಲಗಿಸಿರೋ ಜಾಗದಲ್ಲಿ ಬ್ಲಡ್ ಕೂಡ ಬಂದಿಲ್ಲ. ಅವ್ನ ಮುಖದ ಮುಖ ಹೊಡೆದ ಮುಖ ಫುಲ್ ಕಾಣಬಾರ್ದು, ಇವನು ಕಾಡೆಣ್ಣಾಗ ಸತ್ತೋಗ್ಬೇಕು ಅಂತೇಳಿ ಅವ್ರನ್ನ ಪ್ರೀ ಪ್ಲಾನ್ ಮಾಡಿ ಹೊಡೆದು ಚಚ್ಚಿ ಎಸ್ತಿರೋ ಸರ್ ಇದು. ಮತ್ತು ಒಬ್ಬನ್ನ ಅರೆಸ್ಟ್ ಮಾಡಿ ಅರೆಸ್ಟ್ ಕೂಡ ಮಾಡಿದ್ರು ಏನೋ ಅಂತೇಳಿ ಅನುಮಾನ ಇದೆ. ಅವ್ರನ್ನ ಬಿಡ್ಸ್ಕೊಂಡು ಕೂಡ ಹೋಗಿದ್ದಾರೆ ಅವರು ಸಂಬಂಧಪಟ್ಟವರು. ಇಂಪ್ಲುಯೆನ್ಸ್ ನಡೆದಿದೆ ಸರ್ ಇದರಲ್ಲಿ, ತುಂಬ ಇಂಪ್ಲುಯೆನ್ಸ್ ನಡೆದಿದೆ. ಪೊಲೀಸ್ ಇಲಾಖೆಯಲ್ಲೂ ಕೂಡ ಅನುಮಾನ ಇದೆ ಸರ್. ಯಾಕಂದರೆ ನಾವು ಇಲ್ಲಿ ಇಲ್ಲಿ ಕಾಪಿ ನೋಡಿ ಸರ್, ಇದು ಇದು ನಾವು ಕೊಟ್ಟಿರೋದಲ್ಲ ಸರ್. ಇದು ನಾವು ಒಬ್ಬ ಲಾಯರ್ ಹತ್ರ ಬರೆಸಿ ನಾವು ಪ ನಾವು ಕೊಟ್ಟಿದ್ದು. ಈ ಕಾಪಿನ ಸರ್ ಏನು ಮಾಡೋರು ಅಂದರೆ ಅವ್ರಿಗೆ ಅವ್ರಿಗೆ ಇಷ್ಟ ಬಂದ ರೀತಿಲಿ ಬರ್ಕೊಂಡಿದ್ದಾರೆ. ನಾವು ಕಂಪ್ಲೇಂಟ್ ಕೊಡುವಾಗ ಬರೆದಿದ್ದ ಅರ್ಜಿನೇ ಬೇರೆ, ಅವ್ರು ಕೊಟ್ಟಿರೋ ಅರ್ಜಿನೇ ಬೇರೆ ಸರ್. ಇದು ಅರ್ಜಿನೇ ಬೇರೆ. ನಾವು ನಿಮಗೆ ಬೆಳಿಗ್ಗೆ ತಲುಪಿಸ್ತೀವಿ ಎಫ್ ಐ ಆರನ್ನ, ಈಗ ನಿಮ್ಗೆ ಏನೋ ನೆಟ್ವರ್ಕ್ ಸಿಗ್ತಾಯಿಲ್ಲ ಅಂತೇಳಿ ಅವರು ಬೆಳಿಗ್ಗೆ ಇಲ್ಲಿಗೆ ತಂದು ಕೊಟ್ಟರು ಸರ್. ಇದು ನಾವು ಅರ್ಜಿ ಕೊಟ್ಟಿದ್ದು ಬೇರೆ ಥರ ಸರ್. ಲಾಯರ್ ಬರೆಸಿ ಒಂದೇ ಕಾಪಿಲಿ ಬರೆಸ್ಕೊಟ್ಟಿದ್ದು ಸರ್ ನಾವು ಡೀಟೇಲ್ಸ್. ಇದು ಕೊಲೆನೇ, ಇದು ಇದು ಆಕ್ಸಿಡೆಂಟ್ ಅಲ್ಲ, ಇದು ಕೊಲೆನೇ ಪ ಪ್ರೀ ಪ್ಲಾನ್ ಮಾಡಿ ಮಾಡಿದ್ದಾರೆ ಅಂತೇಳಿ ನಾವು ಅರ್ಜಿಗೆ ಕಂಪ್ಲೇಂಟ್ ಮಾಡಿದ್ದು. ಆದರೆ ಇಲ್ಲಿ ಆಕ್ಸಿಡೆಂಟ್ ಅಂತೇಳಿ ಪ್ರೂವ್ ಮಾಡಿದ್ದಾರೆ ಸರ್ ಅವರು. ಬೆಳಗ್ಗೆ ಸಂಜೆ ತನಕ ಕಾಯಿಸಿದ್ದಾರೆ ಸರ್. ನಾವು ಹೋಗಿರೋದು ಬೆಳಿಗ್ಗೆ. ಅದನ್ನು ಅವ್ರು ಮತ್ತೆ ಇನ್ನೊಂದು ಸರ್, ಅವ್ರ ಕಡೆ ಅವ್ರ ಕಡೆ ಈಗ ಕೊಲೆ ಮಾಡಿದಾರಲ್ಲ ಅವ್ರ ಬ್ರದರ್ಸ್ನ ಕರೆಸ್ಕೊಂಡು ಮೂರು ಮೂರು ಸಲ ಅವ್ರನ್ನ ಪೊಲೀಸ್ನವ್ರು ಒಳಗಡೆ ಕರ್ಕೊಂಡು ಕರ್ಕೊಂಡೋಗಿ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ ಸರ್ ಅವರು. ಅವ್ರ ಹೆಸರು ಒಬ್ಬರ ಹೆಸರು ಸರ್ ಮಣಿ ಅಂತೇಳಿ ಸರ್, ದೀನಮಣಿ ಅಂತೇಳಿ ಒಬ್ಬನ ಹೆಸರು, ಒಬ್ಬನ ಹೆಸರು ಕೆಂಚ ಅಂತೇಳಿ, ಒಬ್ಬನ ಹೆಸರು ಒಬ್ಬನ ಹೆಸರು ಶಿವಪ್ಪ ಅಂತೇಳಿ. ಇವ್ರು ಮೂರು ಜನ ಸರ್ ಸೇರಿ ಮಾಡಿರೋದು ಸರ್ ಇದು. ಮತ್ತು ಇವರೇ ಯಾರೋ ಸರ್ ಇನ್ನೊಬ್ರು ಇದಾರಲ್ಲ ಯಾರೋ ಮಣಿ ಅಂತೇಳಿ, ಅವ್ರ ಬ್ರದರ್ಸ್ ಬಂದಿದ್ರು ಸರ್, ಸ್ಪಾಟ್ಗೆ ಬಂದಿದ್ದರು ಅವರೆಲ್ಲ, ಕುಮಾರ್ ಕುಮಾರ್ ಅಂತೇಳಿ. ಅವ್ರನ್ನ ಸರ್ ಪೊಲೀಸ್ನವರು ಗಳಿಗೂ ಒಳಗಡೆ ಕರ್ಕೊಂಡು ಹೋಗೋರು ಸರ್. ನಮ್ಮ ನೊಂದಿರೋಂಥವ್ರನ್ನ ಕಷ್ಟನ ಕೇಳೋದೇ ಇಲ್ಲ ಅವರು. ನೊಂದಿರೋಂಥವ್ರು ಏನಮ್ಮ ನಿನ್ನ ಮಗನ ಪರಿಸ್ಥಿತಿ ಏನೋ ಏನು ಎತ್ತಲ ಅಂತ ಕರೆಸಿ ಬೆಳಗ್ಗೆ ಸಂಜೆ ತನಕ ವಿಚಾರಣೆ ಮಾಡಿ ವಿಚಾರಣೆ ಮಾಡಿಲ್ಲ ಸರ್. ಅವ್ರನ್ನ ಯಾರೋ ಕೊಲೆ ಮಾಡಿರೋ ಬ್ರದರ್ಸ್ ಇದಾರಲ್ಲ ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಇಪ್ಪತ್ತು ಸಲ ಮಾತಾಡೋರು ಸರ್ ಅವರು. ಗುಟ್ಟಕ್ಕೆ ಕರ್ಕೊಂಡು ಮಾತಾಡೋರು, ಸೀಕ್ರೆಟಾಗಿ ಕರ್ಕೊಂಡು ಮಾತಾಡೋರು. ಇವರೆಲ್ಲ ಲಂಚ ತಿಂದು ಸರ್ ಎಲ್ಲ ಮಾಡಿದ್ದಾರೆ, ಎಲ್ಲ ಮುಚ್ಚಾಕ್ಬೇಕು ಅಂತೇಳಿ ಯಾರು ಏನು ಕೇಳಲ್ಲ ಅಂತೇಳಿ ಎಲ್ಲ ಮಾಡಿದ್ದಾರೆ ಸರ್ ಇವರು. ಅವ್ರು ಅಲ್ಲಿರೋ ಇನ್ಸ್ಪೆಕ್ಟರ್ ಕೂಡ ಕರೆಸಿ, ನೋಡಪ್ಪ ಇದು ಈ ಕಂಪ್ಲೇಂಟ್ ಸರಿಯಾಗಲ್ಲ, ಈ ಥರ ಮಾಡೋದಕ್ಕೆ ಬೇರೆ ಥರ ಆಗುತ್ತೆ, ನಾವು ನಿಮಗೆ ಒಂದು ನ್ಯಾಯ ತೋರಿಸ್ಕೊಡ್ತೀವಿ ಅದು ಇದು ಅಂತೇಳಿ ಸರ್ ಇದು ಬೇರೆನೇ ಚೇಂಜ್ ಮಾಡಿದ್ರು ಸರ್ ಅದು. ನೋಡಿ ಸರ್, ನಾವು ಬರ್ಕೊಟ್ಟಿದ್ದೆ ಬೇರೆ, ಒಂದೇ ಕಾಪಿಲಿ ನಾವು ಬರ್ಕೊಟ್ಟಿದ್ದು ಅರ್ಜಿನ, ಅರ್ಜಿ ಫಾರಮ್ನ ಒಂದೇ ಕಾಪಿ ಬರ್ಕೊಟ್ಟಿದ್ದು, ಅವ್ರು ಎರಡು ಕಾಪಿ ಮಾಡ್ಕೊಂಡಿದ್ದಾರೆ. ಈ ಸಂಬಂಧಪಟ್ಟ ಅವ್ರಿಗೆ ಏನು ಇಷ್ಟ ಆಗಬೇಕು, ಅವ್ರಿಗೆ ಪ ಯಾರೋ ತಪ್ಪಿಸ್ಕೊಳ್ಳೋಕೆ ಅವ್ರಿಗೆ ಏನು ದಾರಿ ಬೇಕು ಅದನ್ನು ಆ ಥರ ಕಂಪ್ಲೇಂಟ್ ಸೃಷ್ಟಿ ಮಾಡಿದ್ದಾರೆ ಸರ್ ಅವರು. ಹಾಂ, ಅವ್ರು ಮತ್ತೆ ಮತ್ತೆ ಅವ್ರನ್ನ ಕರೆಸಿ, ನೋಡ್ರಪ್ಪ ನಿಮಗೆ ಏನಾಗುತ್ತೆ ಇವಾಗ ಸತ್ತಾಗಿರೋನು ಮತ್ತೆ ಬಂದನಾ, ಏನೋ ಕೊಡ್ತಾರೆ ಇಸ್ಕೊಂಡು ಹೊಂಟೋಗಿ ಅಂತೇಳಿ ಪೊಲೀಸ್ನವ್ರು ಮಾತಾಡೋರು ಸರ್. ಅದನ್ನು ಪೊಲೀಸ್ನವ್ರೆ ಕರೆಸಿ ನಮ್ಮನ್ನ ಆ ಥರ ಮಾತಾಡೋರು ಸರ್ ಅವರು. ನೋಡಪ್ಪ ಈಗ ಸ ತೀರೋಗಿರೋನು ಮತ್ತೆ ಬರ್ತಾನ, ಕರ್ಕೊಂಡೋಗ್ರಿ, ಏನೋ ಕರ್ಕೊಂಡು ಹೋಗ್ಬಿಟ್ಟು ಏನೋ ಸೈಡ್ ಕರ್ಕೊಂಡೋಗಿ ಏನೋ ಇಸ್ಕೊಂಡು ಕಳಿಸ್ರಿ ಅತ್ತಾಗ ಏನೋ ಮಾಡಿ ಅಂತೆಲ್ಲ ಮಾತಾಡಿದ್ರು ಸರ್. ಅವನು ಇಪ್ಪತ್ತು ಸಲ ಒಳಗಡೆ ಕರ್ಕೊಂಡು ಹೋಗ್ತಾರೆ ಸರ್. ಅವನ ಹೆಸ್ರನ್ನ ಕರೆದು ಅವನ್ನೇ ಕರ್ಕೊಂಡೋಗಿ ಸೈಲೆಂಟಾಗಿ ಮಾತಾಡ್ತಿದ್ದಾರೆ. ಕ ಒಬ್ಬರನ್ನು ಕರ್ನ ಇವ್ರು ನಾವು ಕಂಪ್ಲೇಂಟ್ ಕೊಟ್ಟರೆ ಒಬ್ಬರನ್ನು ಕೂಡ ಕರೆಸಿ ಅಲ್ಲಿ ವಿಚಾರಣೆ ಮಾಡ್ತಾಯಿಲ್ಲ. ಅವನ್ನೆಲ್ಲ ತಪ್ಸ್ಕೊಂಡಿದ್ದಾನೆ, ಅವ್ನು ಫೋನ್ ತೆಗಿತಾ ಇಲ್ಲ, ಅವ್ರ ಬ್ರದರ್ ಇದಾರಲ್ರಿ ಮಾತಾಡ್ಕೊಳ್ರಿ ನೀವು, ಹ್ಞೂ ಅವ್ರ ಬ್ರದರ್ ಬಂದಿಲ್ವಾ ನೀವು ಮಾತಾಡ್ಕೊಳ್ಳಿ ಸ ಹೋಗಿ ಸಪ್ರೇಟು, ಅವ್ರನ್ನೇ ಯಾಕೆ ಕರೆಸ್ಬೇಕು ಅಂತೇಳಿ ದಬ್ಬಳಕೆ ಮಾಡಿ ಅವರು ಹೇಳಿಕೆ ಕೊಟ್ಟಿದ್ದಾರೆ ಸರ್ ಇಲ್ಲಿ.
ಹ್ಞೂ ಈಗ ಮತ್ತೆ ಅವನು ಮತ್ತೆ ಹಾಸ್ಪಿಟಲಲ್ಲಿ ಅವನು ಏನು ಹೇಳ್ತಿದ್ದಾನೋ ಒಬ್ಬರು ಕೂಡ ಬಂದು ಅವ್ರನ್ನ ಹೇಳಿಕೆ ತಗೊಂಡಿಲ್ಲ ಸರ್. ಅವ್ರನ್ನ ಈ ರೀತಿ ಎಲ್ಲ ಮಾಡಿದ್ದಾರೆ ಸರ್.
ಆದ್ರೂ ಯಾವುದು ಇದು ಮೆಡಿಸಿನ್.
ಈಗ ಹಾಸ್ಪಿಟಲ್ ಸಂಬಂಧಪಟ್ಟಂಗೆ ನಮ್ಮ ಇವ್ರಿಗೆಲ್ಲ ಗೊತ್ತು ಸರ್, ಇವರೇ ಅಡ್ಮಿಟ್ ಮಾಡಿದ್ದು. ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ಗಂತ ಹೋಗಿದಾಗ ನಾನು ಈಗ ಇಷ್ಟು ಮಾಹಿತಿ ನನ್ನ ಹತ್ರ ಇದೆ ಸರ್, ಅಷ್ಟು ಮಾಹಿತಿ ನಿಮಗೆ ತಿಳಿಸಿದ್ದೀನಿ ಸರ್. ದಯವಿಟ್ಟು ಅವ್ರಿಗೆ ಬಡವ್ರಿಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಸರ್. ಇದೇ ನಾನು ಕೇಳ್ಕೊಳ್ಳೋದು ನಿಮ್ಮ ಹತ್ರ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.